ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವವಾಣಿ ವೇದಿಕೆಯ ಇವತ್ತಿನ ಅನುಭವ ಸಂಚಿಕೆಯಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಶರಣ ತಂದೆ ತಾಯಿಗಳ ಪವಿತ್ರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಈಗಾಗಲೇ ನಾವು ವಚನಗಳಲ್ಲಿ ಅಡಗಿರುವಂತಹ ವೈಜ್ಞಾನಿಕ ಅಂಶಗಳನ್ನು ಗುರುತಿಸ್ತಾ ಬಂದಿದ್ದೇವೆ. ಖಗೋಳ, ಭೂಗೋಳ ಮತ್ತು ಜೀವವಿಜ್ಞಾನದ ಅಂಶಗಳನ್ನು ನೋಡಿದ ಮೇಲೆ ನಿನ್ನೆ ದಿವಸ ಭೂಮಿ ಮೇಲೆ ಜೀವಿಗಳು ಹೇಗೆ ಉಗಮ ಆಗ್ತಾವು, ಮನುಷ್ಯನ ಉಗಮಕ್ಕೆ ಪ್ರಾರಂಭದ ಹಂತವಾಗಿರುವಂಥ ಭ್ರೂಣ ಹೇಗೆ ವಿಕಾಸ ಆಗ್ತೈತಿ ಅನ್ನೋದನ್ನು ನೋಡಿದ ಮೇಲೆ ಇವತ್ತು ವಿಕಾಸ ಆಗಿರುವಂತಹ ಈ ಮನುಷ್ಯನ ದೇಹದೊಳಗಡೆ ಏನಿದೆ, ಅಂಗ ಅಂದರೆ ಏನು, ಈ ಅಂಗ ಯಾವ ಕಾರಣಕ್ಕಾಗಿ ಉದಯಿಸಿದೆ, ಈ ಅಂಗದ ಮುಖ್ಯ ಉದ್ದೇಶ ಏನು, ಈ ಅಂಗ ಅನ್ನುವಂಥದ್ದು ಲಿಂಗ ಆಗಬೇಕಾದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಬಸವಾದಿ ಶರಣರು ಬಹಳ ವೈಜ್ಞಾನಿಕವಾಗಿ ಚಿಂತನೆಯನ್ನು ಮಾಡಿದ್ದಾರೆ. ಪ್ರಮುಖವಾದಂಥ ಘಟ್ಟಕ್ಕೆ ನಾವು ಬಂದಿದ್ದೀವಿ. ಈಗ ಬಸವಾದಿ ಶರಣರ ಮುಖ್ಯ ಆಶಯ ಏನಿತ್ತು? ಅಂಗದೇಹಿಯನ್ನು ಲಿಂಗದೇಹಿಯಾಗಿ ಮಾಡುವುದು. ಅಂಗ ಲಿಂಗ ಆಗಬೇಕಾದಂಥ ಸಾಮರ್ಥ್ಯವನ್ನು, ಸಂಪೂರ್ಣ ಸಾಮರ್ಥ್ಯವನ್ನು ಈ ಅಂಗದೊಳಗಡೆ ಎಲ್ಲ ಅವಕಾಶಗಳು ಇದ್ದಾವೆ. ಅವುಗಳ ಒಂದು ತಿಳುವಳಿಕೆ, ಅರಿವು ಆಗದೇ ಇರುವ ಕಾರಣಕ್ಕಾಗಿ ನಾವೆಲ್ಲ ಕೇವಲ ಅಂಗದೇಹಿಗಳು ಅಂತ ನಾವು ಭಾವಿಸ್ತಾ ಇದ್ದೇವೆ. ಒಂದು ಕಡೆ ಹೇಳ್ತಾರಲ್ಲ, ನೀರೊಳಗಿದ್ದು ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ಅಂತೇಳಿ. ಅವನು ಇರೋದೇ ನೀರೊಳಗಡೆ, ಆದರೂ ನೀರಡಿಕೆಯಾಗಿ ಅವನು ಸತ್ತ ಅಂತ ಅರ್ಥ. ಅಂದರೆ ನಾವು ದೇವರನ್ನು ಹೊರಗೆ ಹುಡುಕ್ತಾ ಇದ್ದೀವಲ್ಲ, ನಮ್ಮೊಳಗಡೆ ದೇವರನ್ನು ದರ್ಶಿಸುವಂಥ ಸಾಮರ್ಥ್ಯವನ್ನು ಅಂಗದೊಳಗಡೆ ನಾವು ಗಳಿಸಿದ್ದೇವೆ. ಆ ಅಂಗವನ್ನು ನಾವು ನಿರ್ಲಕ್ಷ್ಯ ಮಾಡಿಕೊಂಡು ಅಂಗದ ಆಚೆ ನಾವು ಇರುವಂತಹ ಶಕ್ತಿಯನ್ನು ಲಿಂಗ ಅನ್ನುವಂಥದ್ದು, ಅಂದರೆ ಹೊರಗಡೆ ಅನ್ನುವಂಥ ನಾವು ಹುಡುಕ್ತಾ ಇಲ್ಲ, ಅದರದ್ದು ತಡೆಗಟ್ಟಬೇಕು ಅನ್ನೋದೇ ಶರಣರ ಮುಖ್ಯ ಆಶೆ ಆಗಿತ್ತು. ಹಾಗಾದರೆ ಅಂಗ ಏನದು, ಅಂಗ ಹೇಗಿದೆ, ಅಂಗದೊಳಗಿರುವಂತಹ ಪ್ರತಿಯೊಂದು ವಿಭಾಗವನ್ನು ಶರಣರು ಅರಿತುಕೊಂಡಿದ್ದರು. ಕೇವಲ ಅದನ್ನು ಆ ಅಂಗವನ್ನು ಅಂಗಭಾವದಿಂದ ಮಾತ್ರ ನೋಡಲಿಲ್ಲ ಅವರು. ಎಷ್ಟು ಡೀಪಾಗಿ ಅಂಗವನ್ನು ಅವರು ಪರೀಕ್ಷಿಸಿದ್ರಪ್ಪ ಅಂತಂದರೆ, ಈ ಅರಿವು ಅನ್ನುವಂಥದ್ದು ಅಂಗದ ಯಾವ ಭಾಗದಾಗದ, ಆತ್ಮ ಅನ್ನುವಂಥದ್ದು ಅಂಗದ ಯಾವ ಭಾಗದಾಗದ, ಆತ್ಮಕ್ಕೂ ಅರಿವಿಗೂ ಜೀವಕ್ಕೂ ಏನು ವ್ಯತ್ಯಾಸ ಇದೆ? ಇವತ್ತ 21ನೇ ಶತಮಾನದೊಳಗಡೆ ಮನೋವಿಜ್ಞಾನಿಗಳು ಮನಸ್ಸನ್ನು ಯಾವ ಹಂತಕ್ಕೆ ಚಿಂತನೆ ಮಾಡಿದ್ದಾರೆ, ಅದನ್ನು ಮೀರಿರುವಂತಹ ಚಿಂತನೆಗಳು ವಚನಕಾರರು ಮಾಡಿರುವುದನ್ನು ವಚನದೊಳಗೆ ಸೆರೆ ಹಿಡಿದಿದ್ದಾರೆ. ಹಾಗಾದರೆ ಅಂಗ ಅನ್ನುವಂಥದ್ದು, ಮನಸ್ಸು ಅನ್ನುವಂಥದ್ದು ಅಂಗದಿಂದ ಬೇರ್ಪಡಿಟ್ಟೈತೋ ಅಥವಾ ಅಂಗ ಜೊತೆಗಿದೆಯೋ? ಬಹಳಷ್ಟು ಪ್ರಶ್ನೆಗಳನ್ನು ಮಾಡಿದ್ದಾರೆ ವಚನಕಾರರು. ಹಾಗಾದರೆ ಈ ಅಂಗವನ್ನು ಮೊದಲಿಗೆ ಏನಂತ ಅರ್ಥಕೊಂಡಿದ್ರು, ಈ ಅಂಗವನ್ನು ಬಾಧಿಸುವಂಥ ರೋಗದ ನಿವಾರಣೆಗೆ ಏನನ್ನು ಅವರು ಕೈಕೊಂಡರು ಅನ್ನೋದನ್ನು ನೋಡೋಣ ಇವತ್ತಿನ ಸಂಚಿಕೆ ಒಳಗೆ. ಸಾಧ್ಯ ಆದರೆ ಮುಂದಿನ ಸಂಚಿಕೆ ಒಳಗಡೆ ಅಂಗ ಮತ್ತು ಲಿಂಗಕ್ಕಿರುವಂತಹ ಸಂಬಂಧ, ಶರಣರ ದೃಷ್ಟಿಯೊಳಗಡೆ ಲಿಂಗ ಅನ್ನುವಂತಹದರ ಒಂದು ಅರಿವನ್ನು ಉಂಟು ಮಾಡಿಕೊಳ್ಳುವಂತಹ ಸಾಮರ್ಥ್ಯ ಇರುವ ಅಂಗ ಹೇಗಿರಬೇಕು, ಆ ಅಂಗವನ್ನು ಆ ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ಶುದ್ಧೀಕರಣ ಹೇಗೆ ಮಾಡಬೇಕು, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಅಂತ ಹೇಳ್ತಾರಲ್ಲ, ಅದನ್ನು ನೋಡಿಕೊಂಡ ನಂತರ ನಾವು ಇವತ್ತು ಬಹಳಷ್ಟು ಜನರ ಆಶಯ ಏನಿದೆಲ್ಲ, ಶರಣರ ಮುಖ್ಯ ಉದ್ದೇಶ ಲಿಂಗದ ಅರಿವು ಇತ್ತಂತಲ್ಲ, ಅದಕ್ಕೆ ಹೋಗ್ತದೆ. ಅದಕ್ಕಿಂತ ಪೂರ್ವದಲ್ಲಿ ಅಂಗವನ್ನು ಯಾವ ರೀತಿಯಾಗಿ ಗಮನಿಸಿದರು? 12ನೇ ಶತಮಾನಕ್ಕಿಂತಲೂ ಪೂರ್ವದಲ್ಲಿ ಅಂಗವನ್ನುವಂಥದ್ದು ಯಾವ ರೀತಿ ಇತ್ತಪ್ಪ ಅಂತಂದ್ರೆ ಅದು ಕೇವಲ ಭೌತಿಕವಾದಂಥ ಒಂದು ಶರೀರ ಅಂತ ಭಾವಿಸಿದ್ರು ಅವರು. ಆ ಭೌತಿಕ ಶರೀರವನ್ನು ದಂಡಿಸಿದ್ರೆ ಮಾತ್ರ ನಮಗೆ ಅಲೌಕಿಕವಾದಂಥ ಒಂದು ಜ್ಞಾನ ಅಥವಾ ಒಂದು ಅನುಭವ ಅನುಭೂತಿ ಉಂಟಾಗ್ತೈತೆ ಅಂತ ಭಾವಿಸಿ ಅದನ್ನು ಬಹಳ ದಂಡಿಸಿದ್ರು. ದೇಹವನ್ನು ಎಷ್ಟು ದಂಡಿಸಿದ್ರಪ್ಪ ಅಂತಂದರೆ ಅದ್ರ ಕಡೆ ಗಮನನೇ ಕೊಡಲಿಲ್ಲ, ಅದನ್ನು ಬೆಳೆಯೋದಕ್ಕೆ ಬಿಡೋದೇನೆ ಅದನ್ನು ಉಪವಾಸಕ್ಕೆ ಎಡವಿದ್ರು. ಅದನ್ನೇ ನ್ಯಾಚುರಲ್ ಆಗಿ ಬರುವಂತಹ ಅನೇಕ ಸುಖ ದುಃಖಗಳನ್ನು ಮಿತಿಯೊಳಗಿಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದರು. ಬಹಳಷ್ಟು ದೇಹವನ್ನು ದಂಡಿಸಿರೋದನ್ನು ನಾವು ಕಾಣ್ತೀವಿ. ಆದರೆ ಈ ದೇಹವನ್ನು ಒಂದು ಪವಿತ್ರ ಅಂತ ಭಾವಿಸಿದವರು 12ನೇ ಶತಮಾನದ ಶರಣರು. ಚನ್ನಬಸವಣ್ಣವರು ಹೇಳ್ತಾರೆ ನೋಡ್ರಿ ತಮ್ಮ ಒಂದು ವಚನದಲ್ಲಿ, ಎನ್ನ ತನುವೇ ಅಗ್ಗವಣಿಯ ಬಿಂದಿಗೆ, ಮನವು ಸಿಂಹಾಸನ, ಹೃದಯ ಕಮಲ ಪುಷ್ಪ, ಎನ್ನ ಕಿವಿಗಳೇ ಕೀರ್ತಿಮುಖ, ನೆನೆವ ನಾಲಿಗೆ ಗಂಟೆ, ಶಿರವೇ ಸುವರ್ಣದ ಕಳಶ, ಎನ್ನ ನಯನ ಸ್ವಯಂ ಜ್ಯೋತಿ, ಆರತಿಯ ನೆತ್ತುವ ಎನ್ನ ಚಂದ್ರಶೇಖರ ಲಿಂಗಕ್ಕೆ ಮಾಡಿದ ನೆನ್ನ ಪ್ರಾಣಪೂಜೆಯ, ಎನ್ನ ಕಾಯ ಭಾಜನವ ನೀವೇ ಅರಿಯ ಮಾಡಿದೆ ಆಗಿ ಕೂಡಲ ಚನ್ನ ಸಂಗನ ಪೂಜಿಸದಲ್ಲದೆ ನಿಲ್ಲಲಾರೆ ಅಂತ ಹೇಳ್ತಾರೆ. ದೇಹವನ್ನು ಆ ಮಟ್ಟಕ್ಕೆ ಅವರು ಪವಿತ್ರ ಅಂತ ಭಾವಿಸಿದರು. ನೋಡ್ರಿ, ಅಲ್ಲಿರುವಂಥ ಎಲ್ಲ ಅಂಗಗಳನ್ನು ಒಂದೊಂದೊಂದೊಂದು ಅವು ಪವಿತ್ರ ಅಂತ ನಾವೇನು ಭಾವಿಸ್ತೀವಲ್ಲ, ಯಾವುದು ಪುಷ್ಪಕಮಲ, ಹೃದಯ ಅನ್ನೋದು ಪುಷ್ಪಕಮಲ ಅರಳಬೇಕು ಅಂತ ಕರಿತೀವಿ ನಾವು ಸಾಮಾನ್ಯವಾಗಿ ಅಂತೀವಿ ಹೃದಯ ಅರಳುವಂತ. ಯಾವುದೇ ಮಾತು ಮತ್ತೊಬ್ಬರನ್ನ ಕೆರಳಿಸಬಾರ್ದು, ಅವ್ರ ಮನಸ್ಸನ್ನು ಹೃದಯವನ್ನು ಅರಳಿಸ್ಬೇಕಂತೀವಲ್ಲ, ಹಂಗೆ ನಾನು ಅವ್ರ ಹೃದಯವನ್ನು ಹಂಗೆ ಭಾವಿಸ್ತಾರೆ.
ತನುವನ್ನು ಟೋಟಲಿ ಅಗ್ಗವಣಿಯ ಬಿಂದಿಗೆ ಅಂತ ಭಾವಿಸ್ತಾರೆ. ಅಂದ್ರೆ ತುಂಬಿದ ಕೊಡ ಅಂತ ಹೇಳ್ತಿರ್ತೀವಲ್ಲ ಮಾತುಗಳ ಮಾತಿಗೆ, ಆ ರೀತಿಯಾಗಿ ಶಿರವನ್ನು ಸುವರ್ಣದ ಕಳಸ ಅಂತ ಹೇಳ್ತಾರೆ. ಇದನ್ನೇ ಅಪ್ಪ ಬಸವಣ್ಣವರು ಹೇಳಿರುವಂಥದ್ದು, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ ಹೇಳುವಂಥ ವಚನದಲ್ಲಿಯೂ ಸಹ ದೇಹವನ್ನು ಬಹಳ ಪವಿತ್ರ ಅಂತಲೇ ಅವರು ಭಾವಿಸ್ತಾ ಹೋಗ್ತಾರೆ. ಹಾಗೆಯೇ ಅಲ್ಲಂಪ್ರಭುಗಳು ಸಹ ಹೇಳ್ತಾರೆ, ಕಾಲು ಕಂಬಗಳಾದವೆನ್ನ, ದೇಹವೇ ದೇಗುಲವಾಯಿತ್ತಯ್ಯ, ಎನ್ನ ನಾಲಿಗೆ ಗಂಟೆ, ಶಿರ ಸುವರ್ಣದ ಕಳಸ ಇದ್ದೇನಯ್ಯ ಅಂತ ಹೇಳ್ತಾರೆ. ಹೀಗೆ ದೇಹವನ್ನು ಪವಿತ್ರ ಅನ್ನುವಂಥ ಭಾವನೆಯಿಂದ ಭಾವಿಸಿದ್ರಕ್ಕೋಸ್ಕರವಾಗಿಯೇ ಆ ಪವಿತ್ರ ಭಾವನೆಯಿಂದಲೇ ದೇಹದೊಳಗಿರುವಂಥ ಪ್ರತಿಯೊಂದು ಅಂಗಗಳನ್ನು ಅವರು ಅರಿತುಕೊಳ್ಳೋದಕ್ಕೆ ಇಷ್ಟಪಟ್ಟ ಕಾರಣಕ್ಕಾಗಿ ಆ ಇಷ್ಟಲಿಂಗದ ಅನುಭವದ ಅನುಸಂಧಾನದಲ್ಲಿ ಹೇಗೆ ಬ್ರಹ್ಮಾಂಡದ ಎಲ್ಲ ಭಾಗಗಳನ್ನು ಗುರುತಿಸಿಕೊಂಡ್ರು, ಅದೇ ರೀತಿಯಾಗಿ ಈ ಪಿಂಡಾಂಡದ ಎಲ್ಲ ಭಾಗಗಳನ್ನು ಅವ್ರು ಗುರುತಿಸಿಕೊಂಡ್ರು. ಅವಾಗ ಅವ್ರಿಗೆ ಅನಿಸಿರ್ಬೋದು, ಈ ಸ್ಥಾವರ ರೂಪದವಾಗಿ ಕಂಡುಕೊಂಡಿರುವಂಥ ಅಸ್ಥಿ ಮಜ್ಜೆ ಅವಾಗ ಅದ್ರದ್ದು ಅವ್ರಿಗೆ ಹೇಸಿಗೆ ಅನಿಸುತ್ತೆ. ಬಟ್ ಅದರ ಒಂದು ಕಾರ್ಯವನ್ನು ಕಂಡುಕೊಂಡಾಗ ಅದರಿಂದ ತಾವು ಅನುಭವವನ್ನು ಪಡಿತೀವಿ, ಅನುಭೂತಿಯನ್ನು ಪಡಿತೀವಿ. ನನ್ನೆಲ್ಲ ಜ್ಞಾನದ ಮೂಲ ಈ ಅಂಗನೇ ಅಂದಾಗ ಅದಕ್ಕೆ ಪವಿತ್ರ ಭಾವನೆ ಬಂದೈತಿ. ಇಲ್ಲಿ ನೋಡ್ರಿ, ಆದಯ್ಯನವ್ರು ಹೇಳ್ತಾರೆ, ದೇಹವನ್ನು ಸ್ಥಾವರ ರೂಪದಾಗಿ ಅವರು ಗಮನಿಸಿದಾಗ ಕಂಡಂಥ ಒಂದು ಭಾವ. ನೆಣದ ಕೋಣ, ರಕ್ತದ ಹುತ್ತ, ಕೀವಿನ ಬಾವಿ, ರೋಮದ ಸೀಮೆ, ತ್ವಕ್ಕಿನ್ಯಕ್ಕೆ ಮಾಂಸದ ವಾಸ, ಕರುಳ ತಿರುಳು, ನರದ ಕರವಿತಿಗೆ, ಮಲಮೂತ್ರಗಳ ನೆಲಮನೆ, ಕ್ರಿಮಿಯ ಸಮಯ, ಕೀಟಕದ ಕೊಟಾರ, ಶುಕ್ಲದ ಸಾಕಾರ, ಎಲುವಿನ ಬಲಹಿಂಡಿಪ್ಪ, ಈ ಕಾಯ ಹೇಯ ತೋರಿ ಹಾರುವ ಅದೃಶ್ಯ ದೈತ್ಯವೀ ದೇಹ ಅಂತ ಹೇಳ್ತಾರೆ. ಭೌತಿಕವಾಗಿ ದೇಹವನ್ನು ಗಮನಿಸಿದರೆ ಇಂತಹ ಅನುಭವ ಆಗೈತಿ. ಅದರೊಳಗಡೆ ಏನೈತಿ? ರಕ್ತ ಅದ, ಕೊಬ್ಬು ಅದ, ನೆಣ ಅಂದರೆ ಕೊಬ್ಬು, ಕೊಬ್ಬು ಅದ, ಕೀವ ತುಂಬಿದ ಒಂದು ಬಾವಿ ಅಂತ ಹೇಳ್ತಾರೆ. ಹಾಗೆಯೇ ಇದರೊಳಗೆ ಮಾಂಸ ಇದೆ, ಕರುಳುಗಳದಾವು, ಮಲಮೂತ್ರ ಅದ, ಕ್ರಿಮಿಗಳ ಸಮಯ ಅಂತಾರೆ. ನಮ್ಮ ದೇಹದೊಳಗೆ ಕ್ರಿಮಿಗಳು ಸಾಕಷ್ಟು ಇದ್ದಾವೆ. ನಾವು ಉಗುಳ್ತಾ ಇದ್ದರೆ ಎಷ್ಟೋ ಕ್ರಿಮಿಗಳನ್ನು ಹೊರಗೆ ಹಾಕ್ತೀವಿ ನಾವು. ನಮ್ಮ ದೇಹದೊಳಗೆ ಅನೇಕ ಕ್ರಿಮಿಗಳದಾವೆ. ಹೀಗೆ ಇರುವಂಥ ಈ ಎಲುಬಿನ ಹಂದ್ರ ಅಂತ ಹೇಳ್ತಾರೆ ಅವರು. ಶರಣರ ದೃಷ್ಟಿಕೋನ ಎರಡು ರೀತಿ ಅದ ಅಂತ ನಮಗೆ ಆಭಾಸ ಅನಿಸ್ಬೋದು. ಏನ್ರ ಒಬ್ರು ಹಾಗೆ ಹೇಳ್ತಾರೆ ಪವಿತ್ರ ಅಂತಾರೆ, ಒಬ್ರು ಹೀಗೆ ಹೇಳ್ತಾರೆ. ಅಂದ್ರೆ ಪವಿತ್ರ ಅನ್ನುವಂಥ ಭಾವ ಯಾವ ಸಂದರ್ಭದಲ್ಲಿ ಉಂಟಾಯಿತು? ಅದು ಅನುಭವದ ಸಂದರ್ಭದಲ್ಲಿ. ನಾವು ಇದು ಪವಿತ್ರ ಅಂತ ತಿಳ್ಕೊಂಡು ಇದನ್ನೇ ನಾವು ಪೋಷಣೆ ಮಾಡಬಾರ್ದು ಅಂತ ಹೇಳ್ತಾರೆ. ಅಕ್ಕಮಹಾದೇವರು ಭಾಳ ಒಂದು ಕಡೆ ಹೇಳ್ತಾರೆ ಅವರು, ಕಾಯ ಕರ್ರಗಿದ್ದರೇನಯ್ಯ, ಚನ್ನ ಮಲ್ಲಿಕಾರ್ಜುನ ಬಂದ ಕಾಯ ಎಂತಿದ್ದರೇನಯ್ಯ. ಅದನ್ನೇನು ನಾವು ಕಾಯದ ಬಗ್ಗೆ ಅಷ್ಟು ಅತಿ ಪೋಷಣೆ ಬೇಡ.
ಹೇಳ್ತಾರಲ್ಲ, ಆಹಾರವ ಕಿರಿದು ಮಾಡಿರಣ್ಣ ಅನ್ನುವಂಥ ವಚನದಲ್ಲಿ ಹೇಳ್ತಾರದು. ಅದನ್ನು ಬಹಳಷ್ಟು ಪೋಷಣೆ ಮಾಡಿ ಅದನ್ನು ನಾವು 24 ತಾಸು ನಾವು ಕಾಯದ ರಕ್ಷಣೆಗಾಗಿ ಪೋಷಣೆಗಾಗಿನೇ ಜನ್ಮಿಸಿದ್ದೀವಿ ಅಂತ ಹೇಳಿ ನಾವು ಅದನ್ನು ಕಾಯದ ಕಡೆ ಬಹಳಷ್ಟು ಒಲವನ್ನು ಇಟ್ಟುಕೋಬೇಡ್ರಿ ಅಂತ ಹೇಳ್ತಾರೆ. ಇಂತಹ ಕಾಯವನ್ನು ಬಹಳಷ್ಟು ಜನ ವಚನಕಾರರು ಎರಡು ದೃಷ್ಟಿಯಿಂದ ನೋಡಿದಾರೆ ಅನ್ನೋದೇ ಇವತ್ತು ನಾನು ಹೇಳಬೇಕಾಗಿರುವಂಥ ವಿಚಾರ. ಉಳಿ ಉಮೇಶ್ವರದ ಚಿಕ್ಕಣ್ಣನವ್ರು ಹೇಳ್ತಾರೆ ನೋಡ್ರಿ, ಈ ದೇಹ ಅನ್ನುವಂಥದ್ದು ಏನದಪ್ಪ ಅಂದ್ರೆ ದೊಡ್ಡವೆರಡು ಕಂಬದ ಮಧ್ಯೆ ಚಿಕ್ಕವೆರಡು ಕಂಬ. ದೊಡ್ಡವೆರಡು ಕಂಬ ಅಂತಂದ್ರೆ ಕಾಲುಗಳು, ಚಿಕ್ಕವೆರಡು ಕಂಬ ಅಂತಂದ್ರೆ ಕೈಗಳು. ಇಂತಿ ನಾಲ್ಕರ ಮಧ್ಯದ ಮನೆಗೆ ಅಸ್ಥಿಯಗಳು, ನರದ ಕಟ್ಟು, ಮಜ್ಜೆಯ ಸಾರ, ಮಾಂಸದ ಗೋಟೆ, ಚರ್ಮದ ಹೊದಿಕೆ, ಶ್ರೋಣಿತದ ಸಾರದ ಕುಂಭದಿಂದಿಷ್ಟುದೊಂದು ಚಿತ್ರದ ಮನೆ ನೋಡಯ್ಯ. ಎಷ್ಟು ಸ್ಪಷ್ಟವಾಗಿ ಹೇಳ್ತಾರಂದ್ರೆ, ದೇಹ ಅಂತಂದ್ರೆ ಇಷ್ಟೇ, ಇಷ್ಟಿರುವಂಥ ಈ ಮನೆಗೆ ನಾವು ಏನೇನೋ ಏನೇನೋ ಪೋಷಣೆ ಮಾಡಿ ನಾವು ಅದರ ಸಹಾಯದಿಂದ ಕಂಡ್ಕೋಬೇಕಾಗಿರುವಂಥ ಅನುಭವವನ್ನು ಬಿಟ್ಟುಬಿಟ್ಟಿವಲ್ಲ. ಶಿವಶರಣ ಹೇಳ್ತಾರಲ್ಲ, ಸೋರುತಿಹುದು ಮನೆಯ ಮಾಳಿಗೆ ಅಂದಾಗ ಈ ದೇಹ ಅನ್ನುವಂಥದ್ದನ್ನು ಬೇರೆ ಬೇರೆ ದಾರ್ಶನಿಕರು ಬೇರೆ ಬೇರೆ ರೂಪದಿಂದ ಅದನ್ನು ಹೋಲಿಕೆ ಮಾಡಿ ದೇಹವನ್ನು ಕಂಡುಕೊಂಡಾರ. ಬಹುರೂಪಿ ಚೌಡಯ್ಯನವ್ರು ಹೇಳ್ತಾರೆ ನೋಡ್ರಲ್ಲಿ, ತೊಗಲ ಸೀರೆಯ ಸೆರೆ ತೆರೆಯ ಹಿಡಿದು ಬಲು ಎಲುವಿನ ಗುಳುವಿನಲ್ಲಿ ನೆರವಿನ ಭೀಮಘಟ್ಟಂ ಕಟ್ಟಿ ತೆರೆ ನಿಂದಿತ್ತು ಜವನಿಕೆಯ ಮರೆಯಲ್ಲಿ. ಈ ದೇಹ ಅನ್ನುವಂಥದ್ದನ್ನ ಬಹಳಷ್ಟು ಪೋಷಣೆ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ಯಾಕಂತಂದ್ರೆ ಅದರ ಆಚೆ ಒಂದು ಅನುಭವ ಅಂತ ಐತೆ, ಅದ್ರ ಕಡೆ ಲಕ್ಷ್ಯ ಇರಲಿ. ಕೇವಲ ಈ ದೇಹದ ಪೋಷಣೆ ಬಹಳಷ್ಟು ಇವತ್ತಂತೂ ಜಗತ್ತಿಕವಾಗಿ ಈ ದೇಹದ ಪೋಷಣೆ ಬಗ್ಗೆನೇ ಬಹಳಷ್ಟು ಒಲವಿದೆ. ಒಂದು ಕಡೆ ಹೇಳ್ತಾರಲ್ಲ, ಹಗಲು ಜಾವ ಅಶನಕ್ಕೆ ಕುದಿಯುವವರು, ಇರುಳು 12 ಜಾವ ವ್ಯಸನಕ್ಕೆ ಕುದಿಯುವವರು. ಈ ರೀತಿಯಾಗಿ ಬರೀ ದೇಹದ ಬಗ್ಗೆನೇ ಚಿಂತನೆ ನಮ್ಗೆ. ಅದಕ್ಕೆ ಹಸಿವು ಆಕತಿ, ಅದನ್ನು ಹಸಿವು ಫೀಡ್ ಮಾಡೋದು, ಅದಕ್ಕೆ ಬೇರೆ ಬೇರೆ ಆಶಯ ಆಕಾಂಕ್ಷೆಗಳಿಗೆ ಬಯಸಿದಾಗ ಅದಕ್ಕೆ ಪೂರೈಸೋದು. ಹೀಗೆ ಆಶೆಗಾಗಿ ಸತ್ತದ ಕೋಟಿ, ರೋಷ ವೇಷಗಾಗಿ ಸತ್ತ ಕೋಟಿ, ಹಣ್ಣು ಹಣ್ಣಿಗಾಗಿ ಸತ್ತದ ಕೋಟಿ, ನಿನಗಾಗಿ ಸತ್ತವರಾರು ಕಾಣೆ ಗುಹೇಶ್ವರ ಅಂತ ಹೇಳುವಂಥ ವಚನದಲ್ಲಿ ನೋಡಿದೆ ನಾವು. ಈ ಪದೇ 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 ದೇಹದ ಬಗ್ಗೆನೇ ನಾವು ಹೆಚ್ಚು ಒಲವನ್ನು ತೋರಿಸಬಾರ್ದು ಅನ್ನೋದು ಶರಣರು ಮತ್ತು ಶರಣರ ನಂತರ ಬಂದಂತಹ ಅನೇಕ ಜನ, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿಯವರು ಅನ್ನುವಂಥ ಈ ವಚನದಾಗ ನಾವು ನೋಡ್ತೀವಿ. ಹೀಗೆ ಬರೀ ದೇಹದ ಬಗ್ಗೆನೇ ನಾವು ಪೋಷಣೆ ಮಾಡ್ಕೋತ ಹೋದರೆ ದೇಹದ ಮೂಲಕ ನಾವು ಪಡಿಬೇಕಾಗಿರುವಂಥ ಅನುಭವವನ್ನು ಪಡೆಯೋದಿಲ್ಲ ಅನ್ನುವಂಥದ್ದು ಶರಣರ ಕಳಕಳಿ ಆಗಿತ್ತು. ಕಾಡಸಿದ್ದೇಶ್ವರ ಹೇಳ್ತಾರೆ ನೋಡ್ರಿ, ಎಲುವಿನ ಕಂಬ, ಎಲುವಿನ ತೊಲೆಗಳು, ಕರುಳು ಜಾಳಿಗೆ ಬಿಗಿ ಜಂತಿಗಳು, ಬುರುಕಿ ಎಲುಬುಗಳ ಜಂತಿಗಳು, ಬೆರಳೆಲುಬುಗಳು, ಚಿಲಿಕಿಗಳು, ಇಂತಿ ಗೃಹಕ್ಕೆ ಮಾಂಸದ ಮೇಲು ಮುದ್ದೆಗಳು, ರಕ್ತದ ಸಾರಣೆಗಳು, ಮಜ್ಜದ ಮಡುಗುಗಳು, ಶ್ರೋಣಿತದ ಕಾವಲಿಗಳು, ಮೂತ್ರದ ಹಳ್ಳಗಳು, ಅಮೇದ್ಯದ ಹುತ್ತುಗಳು, ಹುಳುವಿನ ದೋಣಿಗಳು, ಬಾಯಿ ಎಂಬುದೊಂದು ದೊಡ್ಡ ದರವಾಜು, ಇಂತಿ ದುರಾಚಾರಯುಕ್ತವಾದ ದೇಹವೆಂಬ ಗೃಹಕ್ಕೆ ಆತ್ಮಪ್ರವೇಶ ಆಗೈತಿ. ಅದರ ಆತ್ಮದ ಅರಿವೇ ನಿಮಗಿಲ್ಲ, ಬರೀ ದೇಹದ ಅರಿವು ಐತಿ ಅನ್ನುವಂತಹ ಭಾವದಿಂದ ಇಲ್ಲಿ ಹೇಳ್ತಾ ಹೋಗ್ತಾರೆ. ಇಂತಹ ಒಂದು ದೇಹವನ್ನು ನಾವು ಯಾಕೆ ಅಷ್ಟೊಂದು ಪೋಷಿಸ್ತೀವಿ? ಬಹಳಷ್ಟು ಕಡೆ ಎಲ್ಲ ದಾರ್ಶನಿಕರು, ಭಾರತೀಯರು ಆಗಿರ್ಬೋದು, ಪಾಶ್ಚಿಮಾತ್ಯರಾಗಿರ್ಬೋದು, ದಾರ್ಶನ ಉಟ್ಕೊಂಡಿರುವಂಥದ್ದೇ ನಾನು ಯಾರು ಅನ್ನುವಂಥ ಪ್ರಶ್ನೆಯಿಂದ. ನಾನು ಯಾರು ಅಂತಂದಾಗ ನಾನು ದೇಹ ಅಂತ ಭಾವ ತಳೆದು ಬಿಟ್ರೆ ಮುಂದಿನ ಒಂದು ಅನುಭವ ಪಡೆಯೋದಕ್ಕಾಗೋದಿಲ್ಲ. ಆ ಕಾರಣಕ್ಕಾಗಿ ಈ ದೇಹವನ್ನು ಸಮಗ್ರವಾಗಿ ತಿಳ್ಕೊಂಬಿಡ್ರಿ ನೀವು. ಈ ದೇಹ ಅಂದ್ರೆ ಏನು ಅನ್ನುವಂಥದ್ದನ್ನು ತಿಳಿಸೋದಕ್ಕೋಸ್ಕರವಾಗಿಯೇ ವಚನಕಾರರು ಈ ರೀತಿಯಾಗಿ ದೇಹದನ್ನು ಅದರಲ್ಲಿರುವಂಥ ಪಾರ್ಟ್ಸ್ಗಳ ಬಗ್ಗೆ ನಮಗೆ ವೈರಾಗ್ಯ ಬರುವ ರೀತಿಯೊಳಗೆ ದೇಹ ಅಂತಂದ್ರೆ ಏನು, ಅದು ಎಲುಬಿನ ಅಡಿಕೆ, ಮೂತ್ರದ ಕುಡಿಕೆ ಅಂತ ಹೇಳ್ತಾಳಲ್ಲ ಅಕ್ಕಮಹಾದೇವಿ. ಅದ್ರೊಳಗೆ ಏನೂ ಇಲ್ಲ. ಅದ್ರ ಬಗ್ಗೆ ನೀವು ಒಲವು ಬಹಳಷ್ಟು ತೆಗೆದುಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ. ಅದು ಇವತ್ತಿರುತ್ತೆ, ನಾಳೆ ಹೋಗಿಬಿಡುತ್ತೆ. ಅದಕ್ಕೆ ಒಂದು ಪಂಚಮಹಾಭೂತಗಳಿಂದ ಉಂಟಾಗೈತಪ್ಪ ಅಂದಮೇಲೆ ಅದು ಪಂಚಮಹಾಭೂತಗಳ ಒಂದು ಅಧೀನದೊಳಗೆ ಇರ್ತೈತಿ. ಹಾಗಾಗಿ ಇವತ್ತಿರುವಂಥ ದೇಹ ಅದು ನಶಿಸಿ ಹೋಗಿಬಿಡ್ತೈತಿ. ನಾನು ಅಂತಂದ್ರೆ ದೇಹ ಅಲ್ಲ ಅನ್ನುವಂಥ ಭಾವ ತಳಿಬೇಕಾಗೈತಿ. ಆ ಕಾರಣಕ್ಕಾಗಿ ದೇಹವನ್ನು ಈ ರೀತಿ ಐತಿ ನೋಡ್ರಿ ಅಂತ ಹೇಳ್ತಾರೆ ಅವರು. ಒಂದು ಕಡೆ ಆದೈನವ್ರು ಹೇಳ್ತಾರೆ, ಎಲುವಿನ ನಿಲುವು ಅಮೇದ್ಯದ ಸಾಗರ, ಉಚ್ಚಿತಿಷ್ಟ ದೊರತೆ ಮಿದುಳ ಸದನ, ಕೀವು ನೆಣ ದೋರಿ ಜಂತಿನ ಜನ್ಮಭೂಮಿ, ಕ್ರಿಮಿಯ ಗೂಡು ಶುಕ್ಲದ ಜೀ ಕೊಳವೆ, ರುಧಿರದ ತಾಣ. ಇವೆಲ್ಲ ಒಂದೊಂದು ಇಲ್ಲಿ ಏನು ಹೇಳ್ತಾರೆ, ಶುಕ್ಲ ಅಂದ್ರೇನು, ರುಧಿರ ಅಂದ್ರೆ ನಿನ್ನೆ ದಿನ ನೋಡಿದ್ವಿ ನಾವು, ಅದು ರಕ್ತ ಮತ್ತು ಮಾಂಸ ರೂಪದಾಗಿರುವಂಥದ್ದು. ಅಡಗಿನಂತಹ ರಂಗ, ಅಡಗಿ ಅಂತಂದ್ರೆ ಮಾಂಸ, ಅದರ ಅಂತರಂಗ, ತೊಗಲ ಬಹಿರಂಗ, ಹೊರಗಡೆ ತೊಗಲು, ರೋಮ ರಾಜಿಯ ಜಾಳಾಂಧ್ರ ನರನ ನೆರೆದ ನೆಣ ಜಂತ್ರೆ, ಆದಿ ವ್ಯಾಧಿಯ ವಾಸ, ಇಂತಿದರೊಳಗೆ ನಿನ್ನ ಕುಲ ಗೋತ್ರಗಳಾವವು ಹೇಳ ಎಲೆ ಮರುಳೆ ಅಂತ ಕೇಳ್ತಾರ ಅವ್ರು. ಇಂಥ ದೇಹವನ್ನು ಧಾರಣೆ ಮಾಡಿಕೊಂಡು ನಾವೆಲ್ಲ ನಾವು ಜಾತೀಯತೆಯನ್ನು ಮಾಡ್ತೀವಿ, ನಾವು ಭಿನ್ನ ಅಂತೀವಿ. ಇದರೊಳಗಡೆ ಇರುವಂಥ ಆತ್ಮದ ಕಡೆ ಗಮನ ಇರಲಿ.
ಆತ್ಮದ ಅರಿವನ್ನು ಬಿಟ್ಕೊಂಡು ನಾವು ಬೇರೆ ಏನೇನೋ ದೇಹದ ಬಗ್ಗೆನೇ ಪೋಷಣೆ, ದೇಹದ ಬಗ್ಗೆನೇ ಮಾಡ್ತೀವಲ್ಲ, ಅದು ಬೇಡ ಅನ್ನುವಂಥದ್ದು ಶರಣರ ಮುಖ್ಯ ಉದ್ದೇಶ ಆಗಿತ್ತು. ಈ ದೇಹವನ್ನು ಸ್ಪಷ್ಟವಾಗಿ ಅರ್ಥಕೊಂಡ ಮೇಲೆ ನಮಗೆ ಬಂದ್ಬಿಡ್ತೈತೆ, ಅಯ್ಯೋ ನಾನು ಈ ದೇಹ ಅಲ್ಲ, ಈ ದೇಹವನ್ನು ನಾನು ಎರವಲು ಪಡ್ಕೊಂಡು ಬಂದಿದ್ದೀನಿ, ಏನೋ 90, 80, 100 ವರ್ಷದವರೆಗೆ ನಾನು ಇದನ್ನು ಬಾಡಿಗೆ ತೊಗೊಂಡ್ಬಂದಿದ್ದೀನಿ, ಇದರ ಅವಧಿ ಮುಗಿದ ಮೇಲೆ ಇದನ್ನು ಬಿಟ್ಟು ಹೋಗಬೇಕು ಅನ್ನುವಂಥ ಭಾವ ತಳೆದಾಗ ನಾನು ಹೋಗುವಂಥ ಸ್ಥಿತಿ ಯಾವುದು, ನಾನು ಅಂದ್ರೆ ಯಾರು ಅನ್ನುವಂಥ ಅರಿವು ಮೂಡ್ತದಲ್ಲ, ಆ ಉದ್ದೇಶಕ್ಕಾಗಿಯೇ ವಚನಕಾರರು ದೇಹ ಅಂದ್ರೆ ಇಷ್ಟೇ, ಇದ್ರದ್ದು ಅತಿ ಪೋಷಣೆ ಬೇಡ, ಇದರೊಳಗಡೆ ಏನೂ ಇಲ್ಲ ಅನ್ನುವಂಥದ್ದನ್ನು ಅರಿತುಕೊಳ್ಳೋದಕ್ಕೋಸ್ಕರವಾಗಿ ಕರ್ಣಹಾಸಿಗೆಯೊಳಗಂತೂ ಚನ್ನಬಸವಣ್ಣವ್ರು ಭಾಳ ಸ್ಪಷ್ಟ ಹೇಳ್ಯಾರ. ಇಲ್ಲಿ ಪೃಥ್ವಾದಿ ಪಂಚಭೂತಗಳು ಕೂಡಿ ದೇಹ ಆಗೈತಿ. ಅಸ್ಥಿ, ಚರ್ಮ, ಮಾಂಸ, ರೋಮ, ಮತ್ಸ್ಯ ಇವೈದು ಪೃಥ್ವಿ ಅಂಶಗಳು. ಶುಕ್ಲ, ಶೋಣಿತ, ಶ್ಲೇಷ್ಮ, ಪಿತ್ತ, ರಕ್ತ ಇವೈದು ಅಪ್ಪುವಿನ ಅಂಶಗಳು. ಹಸಿವು, ತೃಷೆ, ನಿದ್ರೆ, ಆಲಸ್ಯ, ಸ್ತ್ರೀ ಸಂಘ ಇವೈದು ಅಗ್ನಿಯ ಅಂಶಗಳು. ಹರಿಯುವುದು, ಕುಳ್ಳಿರುವುದು, ಏಳುವುದು, ಮೈ ಮುರಿಯುವುದು, ನಡೆಯುವುದು ಇವು ಐದು ವಾಯುವಿನ ಅಂಶ. ಡಂಬು, ಪ್ರಕಟ, ಪ್ರಪಂಚ, ಅವಿಶ್ಚಯ, ಆನಂದ ಇವೈದು ಆಕಾಶದ ಅಂಶಗಳು. ಈಗ ಹೇಳ್ತಾ ಹೇಳ್ತಾ ಹೋಗ್ತಾರೆ ಕರುಣಾಶಿಗಳು. ನಿನ್ನುವಂಥದ್ದು ನೀನು ದೇಹ ಅಂತ ತಗೊಂಡ್ಕೊಂಡಿಲ್ಲ, ಅವೆಲ್ಲವೂ ಪಂಚಮಹಾಭೂತಗಳ ಪಂಚೀಕರಣದಿಂದ ಉಂಟಾಗಿರುವಂಥ ಅವಯವಗಳು ಅಷ್ಟೇ. ಅವುಗಳು ಪ್ರಜ್ಞೆ ಅನ್ನುವಂಥದ್ದು ಬಹಳ ದೊಡ್ಡ ಅಂಶ, ಆತ್ಮ ಅನ್ನುವಂಥದ್ದು. ಅದರ ಅರಿವನ್ನು ನೀವು ಪಡಿಬೇಕು. ಅದನ್ನು ಪಡಿಬೇಕಾದ್ರೆ ಈ ದೇಹವನ್ನು ಸಹಾಯಕ್ಕೆ ತೆಗೆದುಕೊಳ್ಳೋದಕ್ಕೋಸ್ಕರವಾಗಿ ಬಂದಿರುವಂಥದ್ದು. ಇದನ್ನು ಬಿಟ್ಟು ನಾವು ಇದನ್ನೇ ನಾನು ಅಂತ ತಿಳ್ಕೊಂಡು ಬೇಡ ಅನ್ನುವಂಥದ್ದು ಬಹಳಷ್ಟು ಸೂಕ್ಷ್ಮವಾಗಿ ಮತ್ತು ಕಠೋರವಾಗಿಯೂ ಹೇಳ್ತಾ ಬರ್ತಾರೆ. ಮೋಳಿಗೆ ಮಹಾದೇವಿ ತಾಯಿಯವರು ಹೇಳ್ತಾರೆ ನೋಡ್ರಿ, ಹೊರಗಳ ಅಸ್ಥಿ ಚರ್ಮಕ್ಕೆ ಬೇರೊಂದು ಹಸುವ ಕಲ್ಪಿಸಬಹುದೇ, ಒಳಗಳ ಕರುಳು ಮಜ್ಜೆ ಮಾಂಸಕ್ಕೆ ಬೇರೊಂದು ಹಸುವಿನ ಕಲೆಯುಂಟೆ. ಇದನ್ನೇನು ನಾವು ಒಳಗಿರುವಂತಹ ದೇಹದ ಅಂಗಗಳಿಗೆ, ಹೊರಗಡೆ ಇರುವಂತಹ ಅಂಗಗಳಿಗೆ ಪ್ರತ್ಯೇಕವಾಗಿ ಒಬ್ಬ ಚಾಲನಾ ಶಕ್ತಿ ನೀಡುವಂಥವನಿಲ್ಲ. ಅವನು ಇರುವಂಥದ್ದು ಒಂದೇ ಅದು. ಅದು ಯಾವುದು ಅಂತಂದರೆ ಅದೇ ಆತ್ಮ ಅಂದ್ಕೊಳ್ರಿ, ಜೀವ ಅಂದ್ಕೊಳ್ರಿ, ಪ್ರಜ್ಞೆ ಅಂದ್ಕೊಳ್ರಿ, ಅರಿವು ಅಂದ್ಕೊಳ್ರಿ. ಬೇರೆ ಬೇರೆ ರೀತಿಯಾದಂಥ ಪದಗಳನ್ನು ಬಳಸಬೇಕಾದಾಗ ಆ ಪದಗಳು ಯಾಕೆ ಬೇರೆ ಬೇರೆ ಬಂದವಂದ್ರೆ ಆಯಾ ಭಾವದಾಗ ಆ ರೀತಿಯಾದಂಥ ಒಂದು ಜ್ಞಾನ ಹೊರಹೊಮ್ಮತೈತೆ ನಮಗೆ. ಆ ಕಾರಣಕ್ಕಾಗಿ ಈ ತನು ಅನ್ನುವಂಥದ್ರ ಬಗ್ಗೆ ಬಹಳಷ್ಟು ನಾವು ಒಲವನ್ನು ತೋರಿಸೋದು ಅವಶ್ಯಕತೆ ಇಲ್ಲ ಇಲ್ಲ ಅಂತ ತಿಳ್ಕೊಂಡು ಅದನ್ನು ನೆಗ್ಲೆಕ್ಟ್ನು ಮಾಡುವಂಗಿಲ್ಲ. ಅದು ನಮ್ಮ ಒಂದು ಅರಿವಿಗೆ ಸಹಾಯಕವಾಗಿರುವಂಥ ಒಂದು ಸಾಧನ ಅನ್ನೋದನ್ನು ಮಾತ್ರ ತಿಳ್ಕೊಂಡ್ರೆ ಸಾಕು ಅನ್ನುವಂಥದ್ದು ಎಲ್ಲ ಕಡೆ ವಚನಕಾರರ ಮುಖ್ಯ ಉದ್ದೇಶ ಅದೇ ಆಗಿದೆ. ಹೇಳ್ತಾರೆ ನೋಡ್ರಿ, ಲಿಂಗಮ್ಮ ತಾಯಿಯವರು ಹೇಳ್ತಾರೆ, ಹಡಪದಪ್ಪನವರ ಪುಣ್ಯಶ್ರೀಯವರು, ರಸರುಧಿರ ಮಾಂಸ ಮಜ್ಜೆ ಮಿದುಳು ಅಸ್ಥಿ ಶುಕ್ಲ ಈ ಸಪ್ತಧಾತುಗಳ ಸಂಚಯವ ತಿಳಿದು ನೀನ್ಯಾರು ಅನ್ನೋದನ್ನ ಅರಿತ್ಕೋ ಅಂತ ಹೇಳ್ತಾರೆ. ಹಾಗಾಗಿ ಆದಯ್ಯನವರು ಸಹ ಹೇಳ್ತಾರೆ. ಹೀಗೆ ಅನೇಕ ವಚನಕಾರರು ಇವನ್ನೆಲ್ಲ ತಿಳ್ಕೊಂಡ ಮೇಲೆ ನಮಗೆ ಅನಿಸ್ತದ, ಹೌದಲ್ಲ, ಇಂಥ ಕಾಯಕ್ಕೆ ನಾವು ಯಾಕೆ ಇಷ್ಟು ದಿವಸತನ ನಾನು ಅಂದ್ರೆ ಕಾಯನ ಅಂತ ತಿಳ್ಕೊಂಡ್ಬಿಟ್ಟಿನಿ. ಕಾಯಕ್ಕೆ ಶೀತ ಆದರೆ ನಾವು ಅದಕ್ಕೆ ಬಟ್ಟೆ ತೊಡಿಸೋದ್ರ ಬಗ್ಗೆ ಅಥವಾ ಅದಕ್ಕೊಂದು ಮನೆ ಕಟ್ಟೋದ್ರ ಬಗ್ಗೆ ಚಿಂತೆ ಮಾಡ್ತೀವಿ. ಕಾಯಕ್ಕೆ ಹಸಿವಾತಂದ್ರೆ ಅದನ್ನು ತೃಪ್ತಿ ಕೊಡಿಸೋದ್ರ ಬಗ್ಗೆ ನಾವು ವಿಚಾರ ಮಾಡ್ತೀವಿ. ಹಿಂಗೆ ನಮ್ಮ ಎಲ್ಲ ಜೀವನ ಪೂರ್ತಿ ಕಾಯ ಪೋಷಣೆಗೆ ನಿಂತು ಬಿಟ್ಟಿದೆ. ಕಾಯವನ್ನು ಆವರಿಸಿರುವಂಥ ಮಾಯೆ ಅನ್ನುವಂಥದ್ದು, ಅದು ಸಹ ವೈಜ್ಞಾನಿಕವಾಗಿ ಮಾಯೆಯ ಬಗ್ಗೆ ಮಾತಾಡೋಣ ಮುಂದಿನ ದಿನದಲ್ಲಿ. ಈ ಮಾಯೆ ಅನ್ನುವಂಥದ್ದು ಈ ನಾನು ಯಾರು ಅನ್ನುವಂಥ ಅರಿವನ್ನ ಮರೆ ಮಾಸ್ತೈತೆ. ಅದು ಮರೆ ಮಾಚಿ ಕಾಯದ ಕಡೆನೇ ಹೆಚ್ಚು ಒಲವನ್ನು ತೋರಿಸ್ಕೊಡ್ತೈತಿ. ಹೇಳ್ತಾರೆ ನೋಡ್ರಿ, ತನು ಎಂಬ ಮನೆಗೆ ಅಸ್ಥಿಯಗಳು ನರದ ಭೀಮಗಟ್ಟು, 3.5 ಕೋಟಿ ರೋಮಂಗಳ ಹೊದಿಕೆ, ಮಾಂಸದ ಸಾರಣೆ, ಮಜ್ಜೆಯ ಕಾರಣೆ, ನೇತ್ರ ಸ್ತೋತ್ರ ಪ್ರಾಣ ಗುದ ಗುಹ್ಯ ಎಂಬ ಗವಾಕ್ಷಗಳು. ಹೆಂಗೆ ಇವೆಲ್ಲ ಅಂದ್ರೆ ರಂಧ್ರಗಳು. ಈ ಮನೆಗೆ ಹೋಲಿಸಿ ಈ ಒಂದೊಂದು ಪಾರ್ಟ್ಸ್ಗಳನ್ನ ಹೇಳ್ತಾರ ಅವ್ರು. ಈ ಭಾವದಿಂದನೇ ಸೋರುತ್ತಿಹುದು ಮನೆಯ ಮಾಳಿಗೆ ಅನ್ನುವಂಥ ಒಂದು ಅನುಭವ ಗೀತೆಯನ್ನ ಶಿಶುನಾಳ ಶರೀಫರು ಹೇಳಿರುವಂಥದ್ದು. ಬಾಹ್ಯ ಬಾಗಿಲಿಗೆ ಅಧರದ ತಾರುಗದ ದಂತದ ಅಗುಳಿ ಇಂತಪ್ಪ ಗೃಹಕ್ಕೆ ದ್ರವ್ಯವಾವುದೆಂದೆಡೆ. ಈ ಮನೆಯೊಳಗಡೆ ಇರುವಂಥದ್ದು ಏನೇನದ? ಕಫ, ಪೈತ್ಯವೆಂಬ ಸಯಧಾನ, ಸ್ವೇದವೆಂಬ ಅಗ್ಗವಣಿ. ಅರ್ಥ ಆಗ್ತಾ ಅಂದ್ಕೋತೀನಿ, ಅದಕ್ಕೆ ನಾವು ವಿವರಣೆ ಕೊಡ್ತಾ ಇಲ್ಲ. ಸ್ವೇದ ಅಂತಂದ್ರೆ ಬೆವರು, ಕಫ, ಪಥ್ಯ, ಇವೆಲ್ಲ ಅರ್ಥ ಆಗ್ತಾವ ಅಂದ್ಕೊಂಡು ನಾನು ಇದ್ರ ಬಗ್ಗೆ ವಚನದ ವಿವರಣೆಯನ್ನು ಇವತ್ತು ನಾನು ಸ್ವಲ್ಪ ಕಡಿಮೆ ಮಾಡ್ತಿದ್ದೇನೆ. ಯಾಕಂದ್ರೆ ಬಹಳಷ್ಟು ವಿಷಯಗಳು ಹೇಳಬೇಕಾಗಿದೆ. ಇಲ್ಲಿ ದೇಹ ಅಂದ್ರೆ ಏನು ಅನ್ನೋದನ್ನು ಹೇಳಬೇಕಾಗಿದೆ, ಈ ದೇಹಕ್ಕೆ ಬಾಧಿಸುವ ರೋಗಗಳ ಬಗ್ಗೆನೂ ಹೇಳಬೇಕಾಗಿದೆ. ಈ ರೋಗಗಳನ್ನು ನಿವಾರಣೆ ಮಾಡಿಕೊಂಡು ನಾನು ದೇಹ ಅಲ್ಲ ಅನ್ನೋ ಭಾವದಿಂದ ನಾನು ಯಾರು ಅಂತ ತಿಳ್ಕೊಂಡ ಮೇಲೆ ಶರಣರ ಆ ಅಂಗದಿಂದ ಲಿಂಗ ಭಾವದಲ್ಲ ಅದು ಅರಿವಾಗ್ತೈತಿ. ಆ ಕಾರಣಕ್ಕಾಗಿ ಇಲ್ಲಿ ಪ್ರತಿ ಶಬ್ದಗಳ ಬಗ್ಗೆ ವಿವರಣೆಯನ್ನು ನಾನು ಇವತ್ತು ನೀಡ್ತಾ ಇಲ್ಲ. ಅನ್ನಪಾನಗಳೆಂಬ ಕಟ್ಟಿಗೆ ಉದರಾಗ್ನಿಯಂ ಪಾಕವಾಗುತ್ತ ಇರಲು ಅನುಭವಿಸುವ ಜೀವನು ಮಲಮೂತ್ರವೆಂಬ ವಿತ್ತ. ಇದ್ರ ಆಚೆ ಇದೆ. ಬಹುರೂಪ ಚೌಡವರು ಹೇಳ್ತಾರೆ, ಕಾಮನ ಮಂದಿರ ಅಡವಿಯೊಳಗೆ ಶುಕ್ಲ ಶೋಣಿತವೆಂಬ ಮಡಿಕೆಯ ಮಾಡಿ ಮೂತ್ರ ಶ್ಲೇಷ್ಮ ಅಮೇದ್ಯವೆಂಬ ಪಾಕದ್ರವ್ಯಗಳ ಮಡಿಕೆಯಲ್ಲಿ ನಿಶ್ಚಯಿಸಿ ಆ ಮಡಿಕೆಯ ನೋಡದಾಗಲೇ ಭಕ್ತ ಕಾಣ. ನೋಡು, ಆ ಮಡಿಕೆಯನ್ನು ನೋಡದ ಇರುವಂತವನು. ಈ ಮಡಿಕೆ ಏನದಲ್ಲ, ಇದ್ರೊಳಗಡೆ ಏನೇನದಾವ ಅಂತ ಅವ್ರು ಹೇಳಿದ್ರಲ್ಲ, ಅದನ್ನ ನೋಡ್ಕೋತ ಕೂಡಬೇಡ್ರಿ, ಅದು ನೋಡ್ಕೋತ ಕೂಡವ ಭಕ್ತ ಅಲ್ಲ ಅಂತ ಹೇಳ್ತಾರೆ ಅವರು. ಇದನ್ನು ಬಿಟ್ಟು ಹೊರಗಡೆ ಬಂದು, ಅಂದ್ರೆ ಇದರಿಂದ ಸಹಾಯ ತೆಗೆದುಕೊಂಡು ಮುಂದೆ ಹೋದಾಗ, ಮುಂದೆ ಹೋಗೋದಂದ್ರೆ ಹೇಗೆ, ಇದ್ರದ್ದು ಹೆಲ್ಪ್ ಮಾಡ್ಕೊಂಡೇನೆ ನಾನು ಯಾರು ಅಂತ ತಿಳ್ಕೊಬೇಕಲ್ಲ. ಅದಕ್ಕೆ ಅಪ್ಪ ಬಸವಣ್ಣವ್ರು ಹೇಳ್ತಾರೆ, ಈ ದೇಹವನ್ನು ನಾನು ಕೂಡಲ ಸಂಗಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರ ಅವರು. ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಬೆರಳ ಕಡ್ಡಿಯ ಮಾಡಯ್ಯ, ಹಿಂಗೆ ಮಾಡಿ ಇದನ್ನ ಉದರಲೊತ್ತಿ ಬಾರಿಸು ಕೂಡಲ ಸಂಗಮ ದೇವ. ಅವಾಗ ಬತ್ತೀಸ್ರಾಗ ಹಾಡು, ಈ ದೇಹದಿಂದ ನನಗೆ ಅಂಥ ಒಂದು ಜ್ಞಾನವನ್ನು ಕೊಡು ಅಂತ ಹೇಳಿ ಅವ್ರೇನು ಕೇಳ್ಕೊತಾರಲ್ಲ, ಈ ದೇಹ ಸಹಜವಾಗಿಯೇ ಇದು ವ್ಯಾಧಿಗೆ ಅಣಿಯಾಗ್ತದೆ. ವ್ಯಾಧಿಗಳು ಸಾಕಷ್ಟು ಬಂದು ಈ ದೇಹವನ್ನು ಬಾಧಿಸ್ತಾವೆ. ಹಾಗಾಗಿ ಈ ವ್ಯಾಧಿಯಿಂದ ಪಾರಾಗಬೇಕಾಗಿತ್ತಂದ್ರೆ ವ್ಯಾಧಿಗಳು ಯಾವ್ಯಾವ ಬರ್ತಾವೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ 12ನೇ ಶತಮಾನದಲ್ಲಿ ವೈದ್ಯರಿದ್ದರು. ನಿನ್ನೆ ದಿವಸ ನೋಡಿದ್ವಿ ನಾವು, ವೈದ್ಯ ಸಂಗಣ್ಣ ಅನ್ನುವಂಥ ಒಬ್ಬ ವೈದ್ಯರು ಎಷ್ಟು ಪ್ರಾಮಾಣಿಕವಾಗಿ ತಮ್ಮ ವೈದ್ಯ ವೃತ್ತಿಯನ್ನು ಮಾಡಿದರು ಅಂತಂದ್ರೆ, ಅವರು ಹೇಳಿರುವಂಥ ವಿಚಾರಗಳನ್ನು ಇವತ್ತಿನ ವೈದ್ಯರಿಗೂ ಸಹ ಕಿವಿ ಮಾತುಗಳಾಗ್ತವೆ. ರೋಗಿಯನ್ನು ಯಾವ ರೀತಿಯಾಗಿ ನೋಡಬೇಕು, ಮದ್ದನ್ನು ಯಾವ ರೀತಿಯಾಗಿ ತಯಾರಿಸಬೇಕು, ಆ ರೋಗಿಗೆ ಮದ್ದು ಕೊಡಬೇಕಾದಾಗ ಯಾವ ಭಾವದಿಂದ ಕೊಡಬೇಕು, ಎಲ್ಲರಿಗೂ ಕಾಮನ್ ಆಗಿ ಒಂದೇ ಮದ್ದನ್ನು ಕೊಡಬಾರ್ದು. ಯಾಕಂದ್ರೆ ಆ ರೋಗಿಯ